ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಟೊಮೆಟೊ ಕಾಯಿದ್ದು ಚಟ್ನಿ ಮಾಡೋಣ ಬರ್ರಿ. ಹೆಂಗೆ ಮಾಡೋಣಂತ ನೋಡೋಣ್ರಿ. ಇದನ್ನು ಹೆಚ್ಕೊಂಡೇನಿ ರೀ ತೊಳೆದು. ನಾನು ಟೊಮೆಟೊ ಕಾಯಿ ಎಲ್ಲ ಸ್ವಚ್ಛ ತೊಳೆದು ಹೆಚ್ಕೊಂಡು, ಇದು ಹೆಚ್ಕೊಂಡು ಇಟ್ಕೊಂಡಿದ್ದೈತಲ್ರಿ, ಇದು ನೀರು ಟೈಪ್ ಇರ್ತೈತೆ ರೀ. ಇದು ಇದು ನಾವು ಸ್ವಲ್ಪ ಹಿಂಗೆ ಹಿಂಡ್ಕೋಬೇಕ್ರಿ. ಇದನ್ನು ಹಿಂಡ್ಕೊಂಡು ಹಿಂಡಿ ನೋ ಹುರಿಯಾಕಿಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ನಾನು ಈ ಟೊಮೆಟೊ ಕಾಯಿ ಈ ಥರ ಹಿಂಡ್ಕೊಂಡೇನಿ ರೀ. ಇದು ನೀರೆಲ್ಲ ಒಗೆದು ಬಿಡೋಣ್ರಿ. ಯಾಕೆ ಹಿಂಡ್ಕೋಬೇಕಂದ್ರೆ ಇದು ಲಘು ಹುರಿಯಂಗಿಲ್ಲ ರೀ, ಅವು ನೀರಿನ ಅಂಶ ಭಾಳ ಇದ್ರೆ. ಅದಕ್ಕೆ ನಾ ಹಿಂಡಿ ತೆಗ್ದೀನಿ ರೀ, ಇವನ್ನ ಹುರಿಯತ್ತೀನಿ ರೀ. ನೋಡಿ ಫ್ರೆಂಡ್ಸ, ನಾ ಹೊಡ್ಯಾ ಹುರಿಯಾಕಿಟ್ಟೇನಿ ಈಗ ಕಡಾಯಿ. ಸ್ವಲ್ಪ ಜಾಸ್ತಿ ಹೊತ್ತು ಹುರಿಬೇಕಾಕತ್ರಿ ಇವು, ಹಸಿ ಇರ್ತಾವೆ ಭಾಳ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕ್ರಿ ಅದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಹಾಕಿ ಹುರಿಬೇಕು ಚಲೋತನ. ಸ್ವಲ್ಪ ಜಾಸ್ತಿ ಹೊತ್ತು ಹಿಡಿತೈತ್ರಿ ಇದು ಹುರಿಯಾಕ. ನೋಡಿ ಫ್ರೆಂಡ್ಸ, ಈ ಥರ ಹುರ್ಕೋಬೇಕ್ರಿ. ಈ ಥರ ಹುರ್ಕೋಬೇಕು, ಹಸಿದೆಲ್ಲ ಹೋ ಇದಾಗೋ ಮಟ್ಟ. ಈಗ ರೆಡಿ ಐತೆ ನೋಡ್ರಿ ಹುರ್ಕೊಂಡಿದ್ದೀವಿ. ಇದನ್ನು ಮಿಕ್ಸರ್ ಹಾಕೊಂಡ್ರಿ. ಇದಕ್ಕೆ ಏನೇನು ಹಾಕೋದು ನೋಡೋಣ ಬರ್ರಿ. ಬನ್ನಿ ಫ್ರೆಂಡ್ಸ್, ಟೊಮೆಟೊ ಚಟ್ನಿಗೆ ಶೇಂಗಾ ಪುಡಿ ಹಾಕ್ಬೇಕ್ರಿ. ನಾನು ಇವನ್ನ ಶೇಂಗಾ ಹುರಿದು ಮಿಕ್ಸರ್ ಮಾಡಿಟ್ಟೀನಿ ರೀ. ಈಗ ಇವನ್ನ ಮಿಕ್ಸರ್ನಾಗ ಹಾಕ್ಕೊಂಡ್ರಿ. ಇದಕ್ಕೆ ಏನೇನು ಹಾಕೋದು ನೋಡೋಣ್ರಿ. ಇದಕ್ಕೆ ಹತ್ತುವಷ್ಟು ಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ, ಜೀರಿಗೆ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಭಾಳ ರುಚಿ ಆಕೈತ್ರಿ ಇದು. ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನ ಜೊತೆ ಭಾರಿ ಮಸ್ತ್ ಟೇಸ್ಟ್ ಆಗುತ್ತೆ ರೀ ಇದು. ಇದನ್ನ ಇಷ್ಟು ಹಾಕಿ ರುಬ್ಬುನ್ ಬರ್ರಿ. ಇದನ್ನು ಮೊದ್ಲೇಗೆ ಸಣ್ಣ ಮಾಡ್ಕೊಂಡು ಆಮೇಲೆ ಶೇಂಗಾ ಪುಡಿ ಹಾಕಿ ಮತ್ತೆ ಸಣ್ಣ ಮಾಡ್ತೇನೆ ರೀ. ಈಗ ಇದನ್ನಿಷ್ಟ ಮಿಕ್ಸಿ ಮಾಡೇನಿ ರೀ. ಇದಕ್ಕೆ ಶೇಂಗಾ ಪೌಡ್ರ್ ಹಾಕಿ ಮತ್ತು ಮಿಕ್ಸಿ ಮಾಡೋಣ ರೀ. ನೋಡಿ ಫ್ರೆಂಡ್ಸ್, ಇದು ರುಬ್ಬೇನೀಗ. ಇದಕ್ಕೆ ಖಾರ, ಉಪ್ಪು, ಬೆಲ್ಲ ಕಮ್ಮಿ ಆದ್ರೆ ಮತ್ತು ನೀವು ನೋಡಿ ಟೇಸ್ಟ್ ನೋಡಿ ಹಾಕೋರಿ ಕಮ್ಮಿ ಬಿದ್ದರೆ. ನೋಡಿರಿ ಮಸ್ತಾಗೈತಿ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆತ್ರಿ ನಮ್ದು ಟೊಮೆಟೊ ಕಾಯಿ ಚಟ್ನಿ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.